ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ಬಾಲಾಯ ನೀಲವಪುಷೇ ನವಕಿಂಕಿಣೀಕಜಾಲಾಭಿರಾಮಜಘನಾಯ ದಿಗಂಬರಾಯ ಶಾರ್ದೂಲದಿವ್ಯನಖಭೂಷಣಭೂಷಿತಾಯ ನಂದಾತ್ಮಜಾಯ ನವನೀತಮುಷೇ ನಮಸ್ತೆ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಓಂ ಓಂ. ಲಕ್ಷ್ಮೀರಮಣ ಗೋವಿಂದ ಗೋವಿಂದ. ಹರಗಿರಿಜಯರ ನಂದನ ಹರಿಸು ಮನಸ್ಸಿನ ವೇದನಾ, ಗರಿಕೆ ಹುಲ್ಲಿನ ಹರಕೆಯೊಂದಕ್ಕೆ ದುರಿತ ಕಳೆ ಸುಖ ನೀಡು ಮನಗೆ. ಹರಗಿರಿಜಯರ ನಂದನ ಹರಿಸು ಮನಸ್ಸಿನ ವೇದನಾ, ಗರಿಕೆ ಹುಲ್ಲಿನ ಹರಕೆಯೊಂದಕ್ಕೆ ದುರಿತ ಕಳೆ ಸುಖ ನೀಡು ಮನಗೆ. ಹರಗಿರಿಜಯರ ನಂದನ.
ಕಾಮಿತಾರ್ಥವ ನೀವ ದೇವನೇ, ಕಾಮಹರನ ಸತಿಯ ಸುತನೇ, ಕೋಮಲಾಂಗನೇ ಪ್ರೇಮ ವೀವನೇ, ಕ್ಷಾಮಢಾಮರ ಕಳೆಯುವವನೇ, ಪ್ರೇಮದಿಂದಲೇ ಭಜಿಸಿದವರಿಗೆ ಸಾಮರಸ್ಯದಿ ವರವ ಕೊಡುವನೇ, ನಾಮಸ್ಮರಣೆ ಮಾತ್ರದಿಂದಲೇ ಹೋಮಗೈಯುವೆ ದುರಿತ ವೇದನೆ, ಹರಗೆರೆ ಜಯರ ನಂದನ, ಹರಿಸು ಮನಸ್ಸಿನ ವೇದನಾ, ಹರಿಸು ಮನಸ್ಸಿನ ವೇದನಾ, ಹರಿಸು ಮನಸ್ಸಿನ ವೇದನಾ. ವಿಘ್ನೇಶ್ವರ ಮಹಾರಾಜ್ ಕಿ ಜೈ, ಗೋಪಾಲ ಕೃಷ್ಣ ಭಗವಾನ್ ಕಿ ಜೈ. ಜೀವನದಿ ಬೇಕು ಆದರ್ಶ ಬದುಕು, ಭಾವಶುದ್ಧಿಯಲಿರಲು ಅದು ಬಾಳಿಗೆ ಬೆಳಕು. ಜೀವನದಿ ಬೇಕು ಆದರ್ಶ ಬದುಕು, ಭಾವಶುದ್ಧಿಯಲಿರಲು ಅದು ಬಾಳಿಗೆ ಬೆಳಕು. ಜೀವನದಿ ಬೇಕು ಆದರ್ಶ ಬದುಕು. ಬಾಂಧವ್ಯವೇ ನಮಗೆ ಉನ್ನತಾದರ್ಶವು, ಸಿಂಧು ಶಯನನ ಕೃಪೆಗೆ ಅದುವೇ ಕಾರಣವು. ಬಾಂಧವ್ಯವೇ ನಮಗೆ ಉನ್ನತಾದರ್ಶವು, ಸಿಂಧು ಶಯನನ ಕೃಪೆಗೆ ಅದುವೇ ಕಾರಣವು. ನಂದಿ ಹೋಗದೆ ಇರಲು ವಾತ್ಸಲ್ಯದ ಪ್ರಭೆಯು, ನಂದಿ ಹೋಗದೆ ಇರಲು ವಾತ್ಸಲ್ಯದ ಪ್ರಭೆಯು, ಮುಂದೆ ಲಭಿಸುವುದೇ ಮಗೆ ಮುನಿವರದನ ಭಯವು. ಜೀವನದಿ ಬೇಕು ಆದರ್ಶ ಬದುಕು, ಆದರ್ಶ ಬದುಕು, ಆದರ್ಶ ಬದುಕು.
ಈ ಸಭ್ಯ ಸಮಾಜವು ಸಂಪೂರ್ಣವಾಗಿ ಆದರ್ಶಗಳ ಆಧಾರದಲ್ಲೇ ನೆಲೆ ನಿಂತಿದೆ. ಅತ್ಯುನ್ನತವಾದ ಅನರ್ಘ್ಯ ಸಂಬಂಧಗಳನ್ನು ಉಳಿಸಿ ಬೆಳೆಸಿಕೊಳ್ಳುವ ಮೂಲಕ ಮನುಷ್ಯನಾದವನು ಜೀವನ್ಮುಕ್ತ ಸ್ಥಿತಿಯನ್ನು ತಲುಪಲು ಸಾಧ್ಯವಾಗುತ್ತದೆ. ಹಾಗೂ ಇದು ಅಪ್ರತ್ಯಕ್ಷವಾಗಿ ಭಗವಂತನ ಸಾಕ್ಷಾತ್ಕಾರಕ್ಕೂ ಕಾರಣವಾಗಬಹುದಾಗಿದೆ. ಭಗವಂತನ ದರ್ಶನಕ್ಕಾಗಿ ಎಲ್ಲೋ ಆಯಸ್ಸು ಪೂರ್ತಿ ತಪಸ್ಸು ಮಾಡಬೇಕಾದದ್ದಿಲ್ಲ. ಜಪ ತಪ ಹೋಮ ನೇಮಾದಿಗಳನ್ನು ಮಾಡಬೇಕಾಗಿಲ್ಲ. ದೂರ ದೂರುಗಳಿಗೆ ಯಾತ್ರೆಯನ್ನು ಮಾಡಬೇಕಾಗಿಲ್ಲ. ಬದಲಾಗಿ ನಮ್ಮ ನಮ್ಮೊಳಗಿರುವಂತಹ ಸಂಬಂಧಗಳನ್ನು ಉಳಿಸಿ ಉತ್ತಮಪಡಿಸಿಕೊಂಡರೆ ಅದಕ್ಕಿಂತ ಮಿಗಿಲಾದ ವಿಧಾನ ಬೇರೊಂದಿಲ್ಲ. ಈ ಪರಿಯ ಸಂಬಂಧಗಳ ಪರಿಶುದ್ಧತೆಯನ್ನು ಅರಿತು ಮುನ್ನಡೆದವನೆಂದರೆ ಅದು ಮಹಾಪುರುಷನಾದ ಲಕ್ಷ್ಮಣ. ರಾಮಾಯಣದ ಮಹಾಪುರುಷರಲ್ಲಿ ಅವನು ಅಗ್ರಗಣ್ಯನಾಗಿದ್ದಾನೆ. ಅತ್ಯುತ್ಕೃಷ್ಟವಾದಂತಹ ಸಂಬಂಧಗಳಲ್ಲಿ ಹೆಣ್ಣನ್ನು ಯಾವ ದೃಷ್ಟಿಯಿಂದ ಕಾಣಬೇಕು ಎನ್ನುವಂತಹ ಪಾಠವೂ ಅಡಗಿದೆ. ಸುಭಾಷಿತಕಾರರು ಬಹಳ ಸುಂದರವಾಗಿ ಒಂದು ಸುಭಾಷಿತದಲ್ಲಿ ಮಾತೃವತ್ಪರದಾರೇಶು ಪರದ್ರವ್ಯಾಣಿ ಲೋಷ್ಠವತ್ ಆತ್ಮವತ್ ಸರ್ವಭೂತಾನಿ ಯಪಶ್ಯತಿ ಸ ಪಂಡಿತಃ. ಪರಸ್ತ್ರೀಯನ್ನು ತಾಯಿಯಂತೆಯೂ ಪರರ ದ್ರವ್ಯವನ್ನು ಅಂದರೆ ಸಂಪತ್ತನ್ನು ಮಣ್ಣಿನ ಹೆಂಟೆಗಳಂತೆಯೂ ಸಕಲ ಜೀವರಾಶಿಗಳನ್ನು ತನ್ನಂತೆಯೂ ಯಾರು ಕಾಣುತ್ತಾನೋ ಅವನೇ ನಿಜವಾದ ಜ್ಞಾನಿ ಎಂದಿದ್ದಾರೆ. ಈ ಪ್ರಕಾರವಾಗಿ ಸಂಬಂಧಗಳನ್ನು ಗೌರವಿಸುವ ಮೂಲಕ, ಅದರಲ್ಲೂ ಹೆಣ್ಣೊಬ್ಬಳನ್ನು ತಾಯಿ ಎಂಬುದಾಗಿ ಪುರಸ್ಕರಿಸುವ ಮೂಲಕ ಲಕ್ಷ್ಮಣನು ಹೇಗೆ ಭಗವಂತನಿಗೆ ಅತಿ ಪ್ರಿಯನಾದ ಎನ್ನುವಂತಹ ಕಥೆಯನ್ನು ಈ ಮಾತೃವತ್ಪರದಾರೇಶು ಎನ್ನುವಂತಹ ಕಥಾಭಾಗದ ಮೂಲಕ ಶ್ರವಣ ಮಾಡೋಣ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ರಘುರಾಮಚಂದ್ರ ಮಹಾರಾಜ ಕೀ ಜೈ, ಜಗಜ್ಜನನಿ ಮಹಾಮಾಯಾ ಕೀ ಜೈ. ಕಥಾಭಾಗದಲ್ಲಿ ರಾಮ ಲಕ್ಷ್ಮಣರಂದು ಸೀತೆಯನ್ನರಸುತ್ತ ಸಾಮದಿ ಬಂದು ಸೇರಿದರು ಗಿರಿಯ. ಮಮತೆಯ ಮೂರುತಿ ಮಾರುತಿಯ ದಯೆಯಿಂದ ಸೋಮಕುಲಜ ಸುಗ್ರೀವನ ಸಖ್ಯವಗೈದ. ರಾಮ ಲಕ್ಷ್ಮಣರಂದು ಸೀತೆಯನ್ನರಸುತ್ತ ಸಾಮದಿ ಬಂದು ಸೇರಿದರು ಗಿರಿಯ. ಮಮತೆಯ ಮೂರುತಿ ಮಾರುತಿಯ ದಯೆಯಿಂದ ಸೋಮಕುಲಜ ಸುಗ್ರೀವನ ಸಖ್ಯವಗೈದ. ರಾಮ ಲಕ್ಷ್ಮಣರಂದು ಸೀತೆಯನ್ನರಸುತ್ತ ಸಾಮದಿ ಬಂದು ಸೇರಿದರು ಗಿರಿಯ. ವೀರ ಸುಗ್ರೀವನ ಕಾಂತೆಯ ಕದ್ದೊಯ್ದ ವಾಲಿ ಅರಮನೆಯೊಳಗೆ ಅವಳ ಕಟ್ಟಿರಿಸಿದ್ದ. ಶೌರ್ಯದಿ ತನ್ನಗ್ರಜನ ಕೊಲ್ಲುವೆನೆಂದಿಹ ರಾಮನ, ಶೌರ್ಯದಿ ತನ್ನಗ್ರಜನ ಕೊಲ್ಲುವೆನೆಂದಿಹ ರಾಮನ ಧೈರ್ಯಕ್ಕೆ ಸುಗ್ರೀವನಂದು ತಲೆಬಾಗಿದ್ದ. ಅರಸಿಯತ ಹುಡುಕಿಕೊಡಲು ಬದ್ಧನಾಗಿದ್ದ, ಭರದಿ ಕಾರ್ಯ ನಡೆಸಿಕೊಡುವೆ ಎಂದು ಸುರಿದ್ದ. ರಾಮ ಲಕ್ಷ್ಮಣರಂದು ಸೀತೆಯನ್ನರಸುತ್ತ ಸಾಮದಿ ಬಂದು ಸೇರಿದರು ಗಿರಿಯ, ಸಾಮದಿ ಬಂದು ಸೇರಿದರು ಗಿರಿಯ, ಸಾಮದಿ ಬಂದು ಸೇರಿದರು ಗಿರಿಯ. ಇನ್ನು ಕುಲ ಸಂಜಾತನಾದ ಶ್ರೀರಾಮಚಂದ್ರನು ಪಿತೃವಾಕ್ಯ ಪರಿಪಾಲನೆಗಾಗಿ ಸೀತಾ ಲಕ್ಷ್ಮಣ ಸಮೇತನಾಗಿ 14 ವರ್ಷಗಳ ವನವಾಸಕ್ಕೆಂದು ಅರಣ್ಯಕ್ಕೆ ಆಗಮಿಸ್ತಾನೆ. ಅಲ್ಲಿ ಪರ್ಣ ಕುಟೀರವೊಂದನ್ನು ಕಟ್ಟಿಕೊಂಡು ಬಹಳ ಸಂತೋಷದಿಂದ ಜೀವಿಸುತ್ತಿರುತ್ತಾನೆ. ತಂದೆಯಾದ ದಶರಥ ಮಹಾರಾಜನಿಗೂ ಚಿಕ್ಕಮ್ಮನಾದ ಕೈಕೇಯಿಗೂ ನಡೆದಂತಹ ವ್ಯವಹಾರದಲ್ಲಿ ತನಗೆ ಯಾವುದೇ ಸಂಬಂಧ ಇರದೇ ಇದ್ದರೂ ಅಣ್ಣನಾದ ಶ್ರೀರಾಮಚಂದ್ರನ ಮೇಲಿನ ಪ್ರೇಮದಿಂದ ಅಣ್ಣ ಅತ್ತಿಗೆಯರಿಗೆ ವನವಾಸ ಕಾಲದಲ್ಲಿ ಯಾವುದೇ ತೊಂದರೆಗಳು ಉಂಟಾಗಬಾರದೆಂಬಂತಹ ಉದ್ದೇಶದಿಂದ ತಮ್ಮನಾದ ಲಕ್ಷ್ಮಣನೂ ಕೂಡ ವನವಾಸಕ್ಕೆ ಬರುತ್ತಾನೆ. ಅಲ್ಲಿ ತನ್ನದಾದಂತಹ ಊಟ, ನಿದ್ದೆ, ಸುಖ, ಸಂತೋಷಗಳನ್ನೆಲ್ಲ ತ್ಯಜಿಸಿ ಅಣ್ಣ ಅತ್ತಿಗೆಯರ ರಕ್ಷಣೆಯನ್ನ ಜವಾಬ್ದಾರಿಯನ್ನು ಹೊತ್ತು ಜೀವಿಸುತ್ತಿರುತ್ತಾನೆ. ಅವನಿಗೆ ತನ್ನೆಲ್ಲ ಸುಖ ಸಂತೋಷಗಳಿಗಿಂತಲೂ ಮಾತಾಪಿತೃ ಸಮಾನರಾದ ರಾಮಜಾನಕಿಯರ ಸೇವೆಯೇ ಪ್ರಧಾನವಾಗಿತ್ತು. ಇಂತಿರುವಾಗಲೇ ಲಂಕಾಧೀಶನಾದಂತಹ ರಾವಣನು ಜಾನಕಿಯನ್ನು ಪಡೆಯುವ ಆಸೆಯಿಂದ ಮಾಯಾ ನಾಟಕವನ್ನು ಹೂಡಿ ರಾಮಲಕ್ಷ್ಮಣರನ್ನು ದೂರ ಕಟ್ಟಿ ಆಶ್ರಮದಲ್ಲಿ ಒಬ್ಬಂಟಿಯಾಗಿದ್ದಂತಹ ಸೀತಾಮಾತೆಗೆ ಮಂಕುಬೂದಿಯನ್ನು ರಚಿ ಅವಳನ್ನಲ್ಲಿಂದ ಅಪಹರಿಸಿಯೇ ಬಿಟ್ಟನಂತೆ. ಯಾವಾಗ ತನ್ನ ಸತಿಯಾದ ಸೀತಾದೇವಿಯ ಸುಳಿವು ಸಿಗದಾಯಿತೋ ರಘುರಾಮಚಂದ್ರನು ಹತಾಶನಾದ. ಅರಣ್ಯದಲ್ಲಿ ಹುಚ್ಚನೋಪಾದಿಯಲ್ಲಿ ಅಲೆಯತೊಡಗಿದನಂತೆ. ಎತ್ತ ಪೋದೆಯೋ ಸೀತಾ, ನೀನೆತ್ತ ಪೋದೆಯ, ಸುತ್ತಮುತ್ತಲು ನಿನ್ನ ಕಾಣೆನು, ಕತ್ತಲಾಗಿದೆ ಬಾಳ್ವೆಯನ್ನ. ಎತ್ತ ಪೋದೆಯೋ ಸೀತಾ, ನೀನೆತ್ತ ಪೋದೆಯ, ಸುತ್ತಮುತ್ತಲು ನಿನ್ನ ಕಾಣೆನು, ಕತ್ತಲಾಗಿದೆ ಬಾಳ್ವೆಯನ್ನ, ಎತ್ತ ಪೋದೆಯು ಸೀತಾ ನೀನೆತ್ತ ಪೋದೆಯ. ಕಾಣದ ಗಳನ್ನು ಎತ್ತ ಪೋದೆಯು ಸೀತಾ ನೀನೆತ್ತ ಪೋದೆಯ, ಎತ್ತ ಪೋದೆಯು ಸೀತಾ ನೀನೆತ್ತ ಪೋದೆಯ. ಸುತ್ತಮುತ್ತಲು ನಿನ್ನ ಕಾಣೆನು ಕತ್ತಲಾಗಿದೆ ಬಾಳ್ವೆಯನ್ನ, ಎತ್ತ ಪೋದೆಯು ಸೀತಾ ನೀನೆತ್ತ ಪೋದೆಯ, ಎತ್ತ ಪೋದೆಯು ಸೀತಾ ನೀನೆತ್ತ ಪೋದೆಯ. ಸೀತಾ ಸೀತಾ. ಈ ಪ್ರಕಾರವಾಗಿ ಸೀತಾ ಸೀತಾ ಎಂಬುದಾಗಿ ಮಡದಿಯನ್ನು ಅರಸುತ್ತಾ ಬಂದಂತಹ ಶ್ರೀರಾಮ ಲಕ್ಷ್ಮಣರು ಋಷ್ಯಮೂಕಗಿರಿಯ ತಪ್ಪಲನ್ನು ಪ್ರವೇಶ ಮಾಡಿ ಅಲ್ಲಿ ಅತ್ತಿತ್ತ ಹುಡುಕಾಟವನ್ನು ನಡೆಸತೊಡಗಿದಾಗ ಇದನ್ನು ಕಂಡಂತಹ ವಾನರರಾಜ ಸುಗ್ರೀವನು ಸಂದೇಹಗೊಂಡನು. ಇವರು ಯಾರು ನಮ್ಮ ಶತ್ರುಗಳಿರಬಹುದೇ, ನನ್ನ ಅಣ್ಣನಿಂದ ಕಳುಹಲ್ಪಟ್ಟಂತಹ ಗೂಢಾಚಾರರಿರಬಹುದೇ ಎಂಬುದಾಗಿ ಸಂದೇಹಗೊಂಡವನೇ ತನ್ನ ಆಪ್ತ ಮಂತ್ರಿಯಾದಂತಹ ಅಂಜನಾಪುತ್ರ ಆಂಜನೇಯನನ್ನು ಕಳುಹಿಸಲಾಗಿ ಅಂಜನಾಪುತ್ರನಾದ ಆಂಜನೇಯನು ಒಟ್ಟು ರೂಪವನ್ನು ಧರಿಸಿ ಶ್ರೀರಾಮ ಲಕ್ಷ್ಮಣರನ್ನು ಸಮೀಪಿಸಿದನಂತೆ. ಅಲ್ಲಿ ಶ್ರೀರಾಮಚಂದ್ರನು ಪ್ರಶ್ನಿಸುತ್ತಾನಂತೆ, ಹೇ ವಟುವೆ, ಅದೃಶ್ಯವಾದ ಕರ್ಣಕುಂಡಲಗಳಿಂದ ಶೋಭಿಸುತ್ತಾ ಇರುವಂತಹ ನೀನು ಯಾರು, ಏನು ನಿನ್ನ ಹೆಸರು ಎಂಬುದಾಗಿ ಪ್ರಶ್ನಿಸಲಾಗಿ ಆಂಜನೇಯನು ಸಂತೋಷಗೊಂಡನಂತೆ, ಅಚ್ಚರಿಗೊಂಡನಂತೆ. ಅದೃಶ್ಯವಾದ ನಿನ್ನ ಕರ್ಣಕುಂಡಲಗಳನ್ನು ಯಾವನು ಗುರುತು ಹಿಡಿಯುತ್ತಾನೋ ಅವನೇ ನಿನ್ನ ಗುರು ಎಂಬುದಾಗಿ ಹಿಂದೊಮ್ಮೆ ತನ್ನ ತಾಯಿಯಾದಂತಹ ಅಂಜನಾದೇವಿ ಹೇಳಿದಂತಹ ಮಾತು ಆಂಜನೇಯನಿಗೆ ನೆನಪಾಯಿತು. ಹಾಗಾದರೆ ಅದೃಶ್ಯವಾದಂತಹ ಈ ನನ್ನ ಕರ್ಣಕುಂಡಲಗಳನ್ನು ಈ ಮಹನೀಯ ಗುರುತು ಹಿಡಿದನೆಂದರೆ ಇವನೇ ನನ್ನ ದೈವ, ಇವನೇ ನನ್ನ ನಾಥ, ಇವನೇ ನನ್ನ ಗುರು ಎಂಬುದಾಗಿ ಸಂತೋಷ ಪಟ್ಟವನೇ ಹಾರಾಡತೊಡಗಿದನಂತೆ ಸಂಭ್ರಮಿಸುತ್ತಾ ಸಂಭ್ರಮಿಸುತ್ತಾ. ಈ ಪ್ರಕಾರವಾಗಿ ಹನುಮಂತನ ಮೂಲಕವಾಗಿ ರಾಮಲಕ್ಷ್ಮಣರು ಸುಗ್ರೀವನಿಗೆ ಅತಿಥಿಗಳಾದರು. ಪರಸ್ಪರ ಸಂವಾದದ ಸಂದರ್ಭದಲ್ಲಿ ಶ್ರೀರಾಮನ ಮಡದಿಯಾದಂತಹ ಸೀತಾದೇವಿಯನ್ನು ಯಾರೋ ದುರುಳರು ಕದ್ದೊಯ್ದಿರುವಂತಹ ವಿಚಾರ ತಿಳಿದು ಬಂತು. ಆಗ ವಾನರ ವೀರರಲ್ಲಿ ಪ್ರಮುಖರಾದ ಕೆಲವರು ಆಡಿದಾರಂತೆ, ಹೇ ಸುಗ್ರೀವ, ಗಿರಿಯ ತಪ್ಪಲಿನಲ್ಲಿ ಅಲ್ಲಿ ನಡೆದಾಡುವ ಸಮಯ, ಗಿರಿಯ ತಪ್ಪಲಿನಲ್ಲಿ ನಡೆದಾಡುವ ಸಮಯ, ನಾರಿಯೊಬ್ಬಳ ಪಿಡಿದು ಒಯ್ಯುವುದ ಕಂಡೆವು. ಗಿರಿಯ ತಪ್ಪಲಿನಲ್ಲಿ ನಡೆದಾಡುವ ಸಮಯ, ನಾರಿಯೊಬ್ಬಳ ಪಿಡಿದು ಒಯ್ಯುವುದ ಕಂಡೆವು. ಹರಿದು ತನ್ನಯ ಅರಿವೆಯೊಳಗಿಟ್ಟು ಆಭರಣ, ಹರಿದು ತನ್ನಯ ಅರಿವೆಯ ಒಳಗಿಟ್ಟು ಆಭರಣ, ಭರದಿ ಎಸೆದಳು ಅದನು ನಮ್ಮ ಕಡೆಗೆ. ಹರಿದು ತನ್ನಯ ಅರಿವೆಯೊಳಗಿಟ್ಟು ಆಭರಣ, ಭರದಿ ಎಸೆದಳು ಅದನು ನಮ್ಮ ಕಡೆಗೆ. ಗಿರಿಯ ತಪ್ಪಲಿನಲ್ಲಿ ನಡೆದಾಡುವ ಸಮಯ. ಹೇ ಸುಗ್ರೀವ, ಕೆಲವು ದಿನಗಳ ಹಿಂದೆ ನಾವೆಲ್ಲರೂ ಇದೇ ಗಿರಿಯ ತಪ್ಪಲಿನಲ್ಲಿ ವಿಹರಿಸುತ್ತಾ ಇದ್ದಂತಹ ಸಂದರ್ಭದಲ್ಲಿ ಯಾರೋ ಒಬ್ಬ ರಾಕ್ಷಸನು ಹೆಣ್ಣೊಬ್ಬಳನ್ನು ಆಕಾಶ ಮಾರ್ಗದಲ್ಲಿ ಸೆಳೆದುಕೊಂಡು ಹೋಗುತ್ತಿದ್ದುದನ್ನು, ಅವಳು ಗಟ್ಟಿಯಾಗಿ ರೋಧಿಸುತ್ತಿದ್ದುದನ್ನು ನಮ್ಮನ್ನು ಕಂಡಾಕ್ಷಣ ಆಕೆ ತನ್ನದ್ದಾದಂತಹ ಆಭರಣಗಳನ್ನೆಲ್ಲ ತನ್ನ ಸೆರಗನ್ನೇ ಹರಿದು ಅದರಲ್ಲಿ ಗಂಟು ಕಟ್ಟಿ ನಮ್ಮೆಡೆಗೆ ಎಸೆದದ್ದನ್ನು ನಾವು ಕಂಡಿದ್ದೇವೆ ಒಡೆಯ. ಆ ಆಭರಣದ ಗಂಟನ್ನು ಸುರಕ್ಷಿತವಾಗಿ ತೆಗೆದಿರಿಸಿದ್ದೇವೆ ಎನ್ನುತ್ತಾ ಅದನ್ನು ತಂದು ಸುಗ್ರೀವನ ಮುಂದಿರಿಸ್ತಾರಂತೆ. ಇದು ನೋಡಿ ಅವಳೆಸೆದ ಆಭರಣ ಗಂಟು, ಇದು ನೋಡಿ ಅವಳೆಸೆದ ಆಭರಣ ಗಂಟು, ಇದರಲ್ಲಿ ವಿಧ ವಿಧ ಹೊನ್ನಾಭರಣ ಉಂಟು. ಇದು ನೋಡಿ, ಇದು ನೋಡಿ, ಇದು ನೋಡಿ ಅವಳೆಸೆದ ಆಭರಣ ಗಂಟು, ಆಭರಣ ಗಂಟು, ಆಭರಣ ಗಂಟು. ಈ ಪ್ರಕಾರವಾಗಿ ವಾನರ ವೀರರು ತಂದುಕೊಟ್ಟಂತಹ ಆಭರಣದ ಗಂಟನ್ನು ಸುಗ್ರೀವನು ನಿಧಾನವಾಗಿ ತೆರೆದು ನೋಡಿದರೆ ಅದರಲ್ಲಿ ಅನೇಕ ಪ್ರಕಾರವಾದ ಆಭರಣಗಳಿದ್ದುವಂತೆ. ಬದಿಯಲ್ಲಿದ್ದ ರಾಮಚಂದ್ರ ದೇವರು ಆತುರಾತುರವಾಗಿ ಬಂದು ಆ ಆಭರಣದ ಗಂಟನ್ನು ತನ್ನೆಡೆಗಾಗಿ ಎಳೆದುಕೊಂಡು ಅದರಲ್ಲಿದ್ದ ಒಂದೊಂದೇ ಆಭರಣಗಳನ್ನು ಎತ್ತಿ ಎತ್ತಿ ತಿರುಗಿಸಿ ಮುರುಗಿಸಿ ನೋಡತೊಡಗಿದನಂತೆ. ಶ್ರೀರಾಮಚಂದ್ರನ ಕಣ್ಣಾಲಿಗಳು ತುಂಬಿ ಬಂದುವು. ಆ ಆಭರಣಗಳನ್ನೇ ನೋಡುತ್ತಾ ಉದ್ವೇಗದಿಂದ ನೆಲಕ್ಕೆ ಕುಸಿದನಂತೆ. ತಮ್ಮ ಲಕ್ಷ್ಮಣ, ನೋಡೋ, ನನ್ನ ಕಣ್ಣಾಲಿಗಳು ದುಃಖಾಶ್ರುಧಾರೆಯಿಂದಾಗಿ ತುಂಬಿ ಬಂದಿದೆ. ಈ ಆಭರಣಗಳು ಯಾರದೆಂಬಂತಹ ಗುರುತು ನನಗೆ ಸಿಗುತ್ತಾ ಇಲ್ಲ. ಆದ್ದರಿಂದ ನೀನೇ ಒಮ್ಮೆ ಈ ಆಭರಣಗಳು ನಿನ್ನ ಅತ್ತಿಗೆಯಾದ ಸೀತಾದೇವಿಯದ್ದೋ ಅಲ್ಲವೋ ಎಂಬುದನ್ನು ನೀನೇ ಒಮ್ಮೆ ನೋಡಿ ಹೇಳು ಎಂಬುದಾಗಿ ಕೇಳಲಾಗಿ ಲಕ್ಷ್ಮಣನು ಬಾಗಿ ಆ ಆಭರಣದ ಗಂಟಲ್ಲಿದ್ದ ಒಂದೊಂದೇ ಆಭರಣಗಳನ್ನು ಎತ್ತಿ ಎತ್ತಿ ನೋಡತೊಡಗಿದನಂತೆ. ನಿಧಾನವಾಗಿ ಅವುಗಳನ್ನು ತಿರುಗಿಸಿ ಮುರುಗಿಸಿ ನೋಡುತ್ತಿರಲಾಗಿ ರಾಮಚಂದ್ರನು ಅವಸರಪಡಿಸುತ್ತಾನಂತೆ. ತಮ್ಮ ಹೇಳೋ, ಬೇಗ ಹೇಳು, ಈ ಆಭರಣಗಳು ನಿನ್ನ ಅತ್ತಿಗೆಯಾದ ಸೀತಾದೇವಿಯದ್ದೋ ಅಲ್ಲವೆಂದು ಬೇಗ ಹೇಳು ಎನ್ನಲಾಗಿ ಲಕ್ಷ್ಮಣನು ಆ ಆಭರಣಗಳನ್ನೇ ನೋಡುತ್ತಾ ಹೇಳಿದಂತಹ ಮಾತು ಇಡೀ ರಾಮಾಯಣದ ಅಂದಕ್ಕೆ ಕಲಶಪ್ರಾಯವಾಗಿ ಸಭ್ಯ ಸಮಾಜಕ್ಕೆ ಆದರ್ಶಪ್ರಾಯವಾಗಿದೆ. ಲಕ್ಷ್ಮಣನು ತನ್ನಣ್ಣನೊಡನೆ, ಅಣ್ಣ, ನಾಹಂ ಜಾನಾಮಿ ಕೇಯೂರೇ ನಾಹಂ ಜಾನಾಮಿ ಕುಂಡಲೇ. ಅಣ್ಣ, ಈ ಗಂಟಿನಲ್ಲಿರುವ ಕೇಯೂರಗಳು ಯಾರದ್ದೆಂಬುದಾಗಿ ನನಗೆ ಗೊತ್ತಿಲ್ಲ, ಇದರಲ್ಲಿರುವಂತಹ ಈ ಕುಂಡಲಗಳು ಯಾರದ್ದೆಂಬುದಾಗಿ ನನಗೆ ಗೊತ್ತಿಲ್ಲ. ಆದರೆ ಅಣ್ಣ, ನೂಪುರೇ ತ್ವಭಿಜಾನಾಮಿ ನಿತ್ಯಂ ಪಾದಾಭಿವಂದನಾತ್. ಆದರೆ ಆಕರ್ಷಣೀಯವಾದಂತಹ ಈ ಕಾಲಕಡಗಗಳನ್ನು ಮಾತ್ರ ನಾನು ಗುರುತಿಸಬಲ್ಲೆ ಅಣ್ಣ. ಯಾಕೆಂದರೆ ದಿನವು ಸೀತಮ್ಮನ ಪಾದಕ್ಕೆ ಎರಗುವೆನು, ಅನುದಿನ ಈ ಕಾಲ ಕಡಗಕ್ಕೆ ನಮಿಸುವೆನು. ದಿನವು ಸೀತಮ್ಮನ ಪಾದಕ್ಕೆ ಎರಗುವೆನು, ಅನುದಿನ ಈ ಕಾಲ ಕಡಗಕ್ಕೆ ನಮಿಸುವೆನು. ಮನದಿ ಅಚ್ಚುತ್ತಿಹುದು ಏನು ಪುರನೆನಹು, ಮನದಿ ಅಚ್ಚುತ್ತಿಹುದು ಏನು ಪುರನೆನಹು, ಜ್ಞಾನದಿ ಪೇಳುವೆನು ಸೀತೆಯದ್ದಿದು ಅಹುದು. ದಿನವು ಸೀತಮ್ಮನ ಪಾದಕ್ಕೆ ಎರಗುವೆನು ಅಣ್ಣ. ಅಣ್ಣ, ಈ ಗಂಟಿನಲ್ಲಿರುವ ಉಳಿದೆಲ್ಲ ಆಭರಣಗಳ ಗುರುತು ನನಗಿಲ್ಲ, ಅವು ಯಾರದ್ದೆಂಬುದಾಗಿಯೂ ನನಗೆ ಗೊತ್ತಿಲ್ಲ. ಆದರೆ ಅಣ್ಣ, ಈ ಆಕರ್ಷಣೀಯವಾದಂತಹ ಕಾಲ ಕಡಗವನ್ನು ಮಾತ್ರ ನಾನು ಗುರುತಿಸಬಲ್ಲೆ. ಯಾಕೆಂದರೆ ದಿನನಿತ್ಯವೂ ಮಾತ್ರ ಸಮಾನಳಾದಂತಹ ನನ್ನ ಮಾತೆ ಜಾನಕಿಯ ಪಾದಗಳಿಗೆ ನಮಸ್ಕರಿಸುವಂತಹ ಸಮಯದಲ್ಲಿ ಈ ಆಭರಣಗಳನ್ನು ಮುಟ್ಟಿ, ಈ ಕಾಲಕಡಗವನ್ನು ಮುಟ್ಟಿ ನನ್ನ ಕಣ್ಣಿಗೆ ಒತ್ತಿಕೊಳ್ಳುತ್ತಿರುವೆ. ಆದ್ದರಿಂದ ನಿಶ್ಚಯವಾಗಿ ಈ ನೂಪುರಗಳು ಮಾತ್ರ ಸೀತಾದೇವಿಯದ್ದೇ ಎಂದು ನಾನು ಹೇಳಬಲ್ಲೆ ಎನ್ನುತ್ತಾ ತಾನೂ ಕಣ್ಣೀರ್ಗರೆದಂತೆ ಲಕ್ಷ್ಮಣ. ಈ ಕಥೆಯಿಂದ ನಮಗೆ ಲಕ್ಷ್ಮಣನಿಗೆ ಸೀತಾಮಾತೆಯ ಮೇಲಿರುವ ಮಾತೃಭಕ್ತಿ ಎಷ್ಟೆಂಬುದರ ಅರಿವಾಗಲು ಸಾಧ್ಯ. ತನ್ನ ಅಣ್ಣನ ಮಡದಿಯನ್ನು ತಾಯಿ ಎಂಬುದಾಗಿಯೇ ಬಗೆದು ಆಕೆಯ ಸೇವೆಗಾಗಿಯೇ ತನ್ನ ಜೀವನವನ್ನು ಮುಡಿಪಾಗಿಟ್ಟಂತಹ ಲಕ್ಷ್ಮಣನಿಗೆ ಸೀತಾದೇವಿಯ ಅನ್ಯ ಆಭರಣಗಳ ಗುರುತೇ ಇಲ್ಲ ಎಂದಾದರೆ ಆತ ಸದಾಕಾಲವೂ ಸೀತಾದೇವಿಯ ಪಾದದ್ವಯಗಳ ಮೇಲೆ ಮಾತ್ರ ತನ್ನ ದೃಷ್ಟಿಯನ್ನಿರಿಸಿದ್ದ ಎಂದರ್ಥವಲ್ಲವೇ? ರಾಮಾಯಣದಲ್ಲಿ ಈ ರೀತಿಯಾದಂತಹ ಜೀವನಾದರ್ಶಗಳು ಹಲವಾರನ್ನು ನಾವು ಕಾಣಬಹುದು. ಅವೆಲ್ಲವೂ ಕೂಡ ನಮ್ಮ ಜೀವನಕ್ಕೆ ಅಗತ್ಯವೇ ಆಗಿವೆ.
ಅದರಲ್ಲೂ ಕೂಡ ಹೆಣ್ಣೊಬ್ಬಳನ್ನು ತಾಯಿ ಎಂಬುದಾಗಿ ಪುರಸ್ಕರಿಸುವಂತಹ ಆದರ್ಶವನ್ನು ನಮ್ಮ ಪುರಾಣ ಇತಿಹಾಸಗಳು ಅಲ್ಲಲ್ಲೇ ಎತ್ತಿ ತೋರಿಸುತ್ತಿವೆ. ಅಂತಹ ಆದರ್ಶಗಳನ್ನು ಕೇಳುತ್ತಾ ಬೆಳೆದಂತಹ ನಮ್ಮ ಜೀವನದಲ್ಲೂ ಅಂತಹ ಆದರ್ಶಗಳು ಮೂಡಿ ಬರಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ, ಇಲ್ಲಿ ನನಗೆ ಹರಿಕತೆಯನ್ನು ಮಾಡಿಕೊಡುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟ ಆಡಳಿತ ಸಮಿತಿಯ ಪದಾಧಿಕಾರಿಗಳಿಗೂ, ನನಗೆ ಹರಿಕತೆಯನ್ನು ಹೇಳಿಕೊಟ್ಟ ನನ್ನ ಗುರುಗಳಾದ ಕಲಾರತ್ನ ಶಂನಾಡಿಗ ಕುಂಬ್ಳೆ ಇವರಿಗೂ ಅವರ ಕುಟುಂಬಕ್ಕೂ, ಪ್ರೋತ್ಸಾಹಿಸಿದಂತಹ ನನ್ನ ಹೆತ್ತವರಿಗೂ, ಉತ್ತಮ ಧ್ವನಿವರ್ಧಕದ ವ್ಯವಸ್ಥೆಯನ್ನು ಮಾಡಿದವರಿಗೂ, ಹಿಮ್ಮೇಳದಲ್ಲಿ ಸಹಕರಿಸಿದಂತಹ ಕಲಾವಿದರಿಗೂ ಹಾಗೂ ಇಷ್ಟು ಕಾಲ ಶ್ರದ್ಧೆಯಿಂದ ನನ್ನ ಹರಿಕತೆಯನ್ನು ಆಲಿಸಿ ಆಶೀರ್ವದಿಸಿದ ನಿಮ್ಮೆಲ್ಲರಿಗೂ ವಂದಿಸುತ್ತಾ ಕಥೆಗೆ ಮಂಗಲವನ್ನು ಹಾಡೋಣ. ಹರಿ ಸರ್ವೋತ್ತಮನ ಭಕ್ತರಾಧಾರನ ಪರಮ ಮಂಗಲ ಮೂರ್ತಿ ಪಾವನನ ಕೃಷ್ಣ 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 ಕೃಷ್ಣ. ಹರಿ ಸರ್ವೋತ್ತಮನ ಭಕ್ತರಾಧಾರನ ಪರಮ ಮಂಗಲ ಮೂರ್ತಿ ಪಾವನನ ಪರದೈವವಾದಂಥ ಶ್ರೀರಂಗನಾಥನ ಪುರಂದರ ವಿಠಲ ಪುರಂದರ ವಿಠಲ ಪುರಂದರ ವಿಠಲ ದೇವರ ಪೂಜೆಯ ಧೂಪಾರತಿಯನು ನೋಡುವ ಬನ್ನಿರೋ ಗೋಪಾಲಕೃಷ್ಣ ದೇವರ ಪೂಜೆಯ. ಧೂಪಾರತಿಯನು ನೋಡುವ ಬನ್ನಿರೋ, ಧೂಪಾರತಿಯನು ನೋಡುವ ಬನ್ನಿರೋ ನಮ್ಮ ಗೋಪಾಲಕೃಷ್ಣ ದೇವರ ಪೂಜೆಯ. ಧೂಪಾರತಿಯನು ನೋಡುವ ಬನ್ನಿರೋ ಗೋಪಾಲಕೃಷ್ಣ ದೇವರ ಪೂಜೆಯ, ದೇವರ ಪೂಜೆಯ, ದೇವರ ಪೂಜೆಯ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಹರಿನಾರಾಯಣ ದುರಿತ ನಿವಾರಣ ಪರಮಾನಂದ ಸದಾಶಿವ ಶಂಕರ ಭಕ್ತ ಜನಪ್ರಿಯ ಪಂಕಜಲೋಚನ ನಾರಾಯಣ ತವ ದಾಸೋಹಂ. ಪಾವನ ರಮಾಂ ಪತೀತ ಪಾವನ ರಮಾ ಪತೀತ ಪಾವನ ರಮಾ ಪತೀತ ಪಾವನ ರಮಾಂ ಪತೀತ ಪಾವನ ರಮಾಂ ಪತೀತ ಪಾವನ ರಮಾಂ. ಕರಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ನಯನಜಂ ವಾ ಮಾನಸಂ ವಾಪರಾಧಂ ವಿಹಿತಂ ಅವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವ. ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ಮಂಗಲಂ ಭಗವಾನ್ ವಿಷ್ಣುಃ ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ. ಲಕ್ಷ್ಮೀರಮಣ ಗೋವಿಂದ ಗೋವಿಂದ. ರಘುರಾಮಚಂದ್ರ ಮಹಾರಾಜ್ ಕಿ ಜೈ. ಜಗಜ್ಜನನಿ ಮಹಾಮಾಯಾ ಕಿ ಜೈ. ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ ಗೋವಿಂದ.